ಯಾಕೆ ಗೊತ್ತಾ? ತಹಶೀಲ್ದಾರ್ ಮೇಡಮ್ ಅವರು ಒಬ್ಬ ಸ್ತ್ರೀ ಆಗಿರೋದ್ರಿಂದ, ಹೆಣ್ಣು ಆಗಿರೋದ್ರಿಂದ, ಹೆಣ್ಣು ಮಕ್ಕಳನ್ನ ಉದ್ದೇಶಿಸಿ ಮಾತಾಡ್ಬೇಕಂದ್ರೆ ತುಂಬಾ ಖುಷಿ ಮತ್ತು ತುಂಬಾ ಉತ್ಸಾಹ. ಯಾಕೆಂದ್ರೆ ನಾನು ಅವ್ರ ಮುಂದೆ ಬಂದು ಮಾತಾಡಿದ್ರೆ ನನ್ನಂತೆ ಇನ್ನೊಂದು 100 ತಹಶೀಲ್ದಾರನ್ನ ಪ್ರೇರಣೆ ಪಡ್ಕೊಳ್ತಾರೆ ಮಕ್ಕಳು ಅಂತಕ್ಕಂಥ ಉದ್ದೇಶದಿಂದ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅದು ನೀವು ಪ್ರೇರಣೆಯಾಗಿ ತಗೋಬೇಕು, ಸವಾಲಾಗಿ ಸ್ವೀಕಾರ ಮಾಡಬೇಕು. ಇದು ಒಂದು ರೀತಿ ಹೆಣ್ಣು ಮತ್ತು ಮಣ್ಣಿನ ವೇದಿಕೆ, ಹೆಣ್ಣು ಮತ್ತು ಮಣ್ಣಿನ ವೇದಿಕೆ. ಬಹುಶಃ ಹೆಣ್ಣು ಎಲ್ಲ ಹೆಣ್ಮಕ್ಳ ವೇದಿಕೆಯಲ್ಲಿದ್ದಾರೆ. ಪರಿಕಲ್ಪನೆ ತುಂಬಾ ಚೆನ್ನಾಗಿದೆ. ಮಣ್ಣು, ಬಹುಶಃ ಹೆಣ್ಣು ಮತ್ತು ಮಣ್ಣು ಇಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ಏನೂ ಇಲ್ಲ. ಯಾವುದೇ ಆಗ್ಲಿ, ಯಾವುದೇ ಸೃಷ್ಟಿ ಆಗ್ಲಿ, ಯಾವುದೇ ಪ್ರಗತಿ ಆಗ್ಲಿ, ಯಾವುದೇ ಒಂದು ಉದ್ಧಾರ ಆಗ್ಲಿ, ಇರ್ತಕ್ಕಂಥದ್ದು ಹೆಣ್ಣು ಮತ್ತು ಮಣ್ಣಲ್ಲಿ ಮಾತ್ರ. ಸೊ ಹೆಣ್ಣು ಮಕ್ಕಳನ್ನ ಇಲ್ಲಿರ್ತಕ್ಕಂಥ ನಮ್ಮ ಗುರುವೃಂದದವರು ಎಲ್ಲರೂ ಸಹ ತಮ್ಮ ಹೆಣ್ಣು ಮಕ್ಕಳು, ಅದರಲ್ಲೂ ಮಕ್ಕಳೇ ವಿದ್ಯಾರ್ಥಿಗಳೇ ದೇವರು, ದೇವರೇ ವಿದ್ಯಾರ್ಥಿಗಳು ಅಂತಕ್ಕಂಥ ಸಮರ್ಪಿತ ಮನೋಭಾವನೆಯಿಂದ ನಾವು ಅವರಿಗೆ ಪಾಠ ಪ್ರವಚನಗಳನ್ನ, ಮೌಲ್ಯಗಳನ್ನ ನಾವು ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಹೆಣ್ಣನ್ನ ಗೌರವಿಸಿದ್ರೆ ನಾವು ಎಲ್ಲದರಲ್ಲೂ ಚೆನ್ನಾಗಿದ್ದೀವಿ ಅಂತ ಅರ್ಥ. ಒಂದು ಕುಟುಂಬದಲ್ಲಿ ನಾವು ಯಾವ ಸ್ಥಾನನ ಹೆಣ್ಣು ಕೊಟ್ಟಿದ್ದೀವಿ ಅಂದ್ರೆ ಅದರ ಮೇಲೆ ನಮ್ಮ ವ್ಯಕ್ತಿತ್ವ, ಅದರ ಮೇಲೆ ನಮ್ಮ ಗುಣ ನಡವಳಿಕೆ ಖಂಡಿತ ನಿಂತಿರುತ್ತೆ. ಹಾಗಾಗಿ ಹೆಣ್ಣನ್ನ ಕೀಳು ಅಂತ ನೋಡ್ತಕ್ಕಂಥ ಹಿಂದಿನ ಇತಿಹಾಸ ಹಿಂದೆ ಇತ್ತು. ಬಟ್ ಹಿಂದೆ ಹೆಣ್ಣು ಒಂದು ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನ, ಮೌಲ್ಯವನ್ನ ಕುಟುಂಬದನ್ನು ಒಳಗೊಂಡಂತೆ ಸಮಾಜಕ್ಕೆ ಮತ್ತು ದೇಶಕ್ಕೆ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ತ್ಯಾಗಮೂರ್ತಿಯಾಗಿ ಇವತ್ತು ಬಿಂಬಿಸಿದ್ದಾರೆ. ಹಾಗಾಗಿ ಹೆಣ್ಣು ಅಂತಕ್ಕಂಥ ಕೀಳಿರಿಮೆ ಹೋಗಿ ಹೆಣ್ಣು ಅಂತಕ್ಕಂಥ ಮೇಲಿರುಮೆ, ಗರಿಮೆ ಇವತ್ತು ನಮ್ಮ ಸಮಾಜದಲ್ಲಿ ಸೃಷ್ಟಿಯಾಗಿದೆ. ಹಾಗಾಗಿ ಹೆಣ್ಮಕ್ಳು ಸಮಾಜದ ಕಣ್ಣು, ಕುಟುಂಬದ ಕಣ್ಣು ಕೂಡ ಹೌದು. ನಮ್ಮ ಮೇಡಮ್ ಅವ್ರು ಹೇಳ್ದಂಗೆನೆ ಒಳ್ಳೆ ಗೃಹಿಣಿ ಆಗ್ಬೇಕು ಅಂತಕ್ಕಂಥದ್ದು ಸಹ ಒಂದು ಉತ್ತಮವಾಗಿರ್ತಕ್ಕಂಥ ಕೌಶಲ್ಯನ, ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಪರಿಸರವನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಈ ಗೃಹಿಣಿ ತನ್ನ ಮನೆಯ ಒಂದು ಸೌಂದರ್ಯವನ್ನ, ಮನೆಯ ವಾತಾವರಣವನ್ನೊಳಗೊಂಡಂತೆ ತನ್ನ ಕುಟುಂಬದ ಸರ್ವ ಸದಸ್ಯರ ಉದ್ಧಾರಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ, ಶ್ರೇಯಸ್ಸಿಗೋಸ್ಕರ ಹಗಲಿರುಳು ದುಡಿತಕ್ಕಂಥ ಒಂದು ಏಕಮೇವ ವ್ಯಕ್ತಿತ್ವ ಯಾರು ಅಂತಂದ್ರೆ ಹೆಣ್ಣು. ಹಾಗಾಗಿ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ, ಈಗಾಗಲೇ ತಾವು ಅಂತರಿಕ್ಷಕ್ಕೆ ಹೋಗಿ ಬಂದಿರತಕ್ಕಂಥ ಹೆಣ್ಣು ಮಕ್ಕಳನ್ನೆಲ್ಲ ತಾವೆಲ್ಲ ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಗಮನಿಸ್ತಾ ಇರ್ತೀರಿ. ಹೆಣ್ಣು ಮನಸ್ಸು ಮಾಡಿದ್ರೆ ಗಗನ ಸಖಿಯಾಗಿ, ಗಗನ ಯಾತ್ರೆಯಾಗಿ ಹಾರಬಲ್ಲಳು. ಉತ್ತಮವಾಗಿರ್ತಕ್ಕಂಥ ಅಡುಗೆಯನ್ನ, ಉತ್ತಮವಾಗಿರ್ತಕ್ಕಂಥ ನಳಪಾಕವನ್ನು ಸಹ ನಮ್ಮ ಮನೆಯಲ್ಲಿ ಮಾಡಬಲ್ಲಳು ಅಂತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು. ಜೊತೆಗೆ ತಾಳ್ಮೆಯನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥ ಏಕಮೇವ ವ್ಯಕ್ತಿ ಯಾರು ಅಂತಂದ್ರೆ ಅದು ಹೆಣ್ಣು ಮಾತ್ರ. ಸೊ ಜೊತೆಗೆ ಭೂಮಿ ಹೆಂಗೆ, ಭೂಮಿಗೆ ಎಷ್ಟು ತನ್ನ ಭಾರವನ್ನ, ಎಷ್ಟೇ ಭಾರ ಆದ್ರೂ, ಎಷ್ಟೇ ಅದ್ರ ಮೇಲೆ ಪ್ರಯೋಗಗಳು ಮಾಡಿದ್ರು ಸಹ ಎಷ್ಟು ಸಹನೆ ಮತ್ತು ತಾಳ್ಮೆಯಿಂದ ತನ್ನ ನೋವನ್ನ, ನೆಲವನ್ನ ಏನು ಮೈಗೂಡಿಸ್ಕೊಳ್ಳುತ್ತೆ ಅಥವಾ ಸಹಿಸ್ಕೊಳ್ಳುತ್ತೆ, ಆ ರೀತಿಯಾಗಿರ್ತಕ್ಕಂಥ ಮನಸ್ಸು ಹೊಂದಿರ್ತಕ್ಕಂಥವ್ರು ಹೆಣ್ಣು. ಜೊತೆಗೆ ಈ ಮಣ್ಣು ಅಂತಕ್ಕಂಥದ್ದು ತುಂಬಾನೇ ಪವಿತ್ರವಾಗಿರ್ತಕ್ಕಂಥ ಒಂದು ವಸ್ತು ಆಗಿದೆ. ಪ್ರಸ್ತುತ ದಿನಗಳಲ್ಲಿ ಮಣ್ಣನ್ನ ನಾವು ನಮ್ಗೆ ಇಷ್ಟಾನುಸಾರ ನಾಶ ಮಾಡ್ತಾ ಹೋಗ್ತಾ ಇದ್ದೀವಿ. ಅದಕ್ಕೇನ್ ನಷ್ಟ ಆಗ್ತಾ ಇಲ್ಲ. ನಷ್ಟ ಆಗ್ತಾ ಇದ್ದು ಯಾರು ಅಂತಂದ್ರೆ ನಮ್ಮ ನಮ್ಮ ದೇಹಗಳಿಗೆ, ನಮ್ಮ ಮನಸ್ಸುಗಳಿಗೆ, ನಮ್ಮ ಆರೋಗ್ಯಕ್ಕೆ. ಯಾಕೆ ಅಂತಂದ್ರೆ ಈಗ ನಾವು ಯೂರಿಯಾ ಹಾಕಿದ್ರೆ ಅಥವಾ ಒಳ್ಳೆ ಫರ್ಟಿಲಿಟಿ ಜಾಸ್ತಿ ಮಾಡ್ತಾ ಹೋದ್ರೆ, ಇನ್ನು ಪೆಸ್ಟಿಸೈಡ್ಸ್ ಅದು ಇದು ಜಾಸ್ತಿ ಔಷಧಿಗಳು ಏನೋ ಸಿಂಪಡಿಸ್ತಾ ಹೋಗ್ತಾ ಇದ್ರೆ ಅದೇನ್ ಚೆನ್ನಾಗ್ ಬರುತ್ತೆ, ಚೆನ್ನಾಗ್ ಬಂದು ಒಳ್ಳೆಯ ಫಸಲು ಕೊಡುತ್ತೆ, ಒಳ್ಳೆಯ ಬೆಲೆನೂ ಕೊಡುತ್ತೆ, ಒಳ್ಳೆಯ ಸಂಪಾದನೆನೂ ಮಾಡ್ಕೊಡುತ್ತೆ. ಅದನ್ನ ತಿಂತಾ ಇರ್ತಕ್ಕಂಥ ನಾವು ಪ್ರತಿನಿತ್ಯ ಹಾಸ್ಪಿಟಲ್ ನೋಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಅನಾರೋಗ್ಯ. ಎಲ್ಲಿಂದ ಇದು ಬಂದಿದೆ ಅಂತಂದ್ರೆ ಹುಡುಕ್ತಾ ಹೋದ್ರೆ ಅದು ಮಣ್ಣಿನ ಒಂದು ಫಲವತ್ತತೆಯನ್ನ, ಮಣ್ಣಿನ ಒಂದು ಸಾರ ವರ್ಧಕತೆಯನ್ನ ಯಾವಾಗ ನಾವು ಕ್ಷೀಣಿಸ್ತಾ ಹೋಗಿಸ್ತೀವೋ, ನಾಶ ಪಡಿಸ್ತಾ ಹೋಗ್ತೀವೋ, ತನ್ನ ಸತ್ವವನ್ನ, ತನ್ನ ಒಂದು ಏನೋ ಶಕ್ತಿಯನ್ನ ಕಳ್ಕೊಳ್ತಾ ಹೋಗುತ್ತೆ. ಯಾವಾಗ ನಾವು ನಮ್ಮ ಒತ್ತಡದಿಂದ ಅದು ಒಳ್ಳೆಯ ಒಂದು ಫಸಲು ಕೊಟ್ಟು ಒಳ್ಳೆಯ ಲಾಭವನ್ನ ದುರಾಸೆಯಿಂದ ನಾವು ಅದನ್ನ ಪಡ್ಕೊಂಡಾಗ ಅದರ ಒಂದು ಫಲವತ್ತತೆ ಕಡಿಮೆ ಆಗಿ ಲಾಭಕ್ಕೋಸ್ಕರ ಜಾಸ್ತಿ ಫಸಲನ್ನ ಕೊಟ್ಟು ಬರೀ ಔಷಧಿಗಳು ಮತ್ತು ರಾಸಾಯನಿಕಗಳಿಂದ ಸಿಂಪಡಿಸಿರ್ತಕ್ಕಂಥ ಆಹಾರಗಳನ್ನ ತಿಂದ ಮೇಲೆ ನಾವು ಆಗಿನ ಕಾಲದಲ್ಲಿ 80ರಿಂದ 100 ವರ್ಷ ಬದುಕ್ತಾ ಇದ್ರು. ಈಗಿನ ಕಾಲದಲ್ಲಿ 25, 26 ವರ್ಷಕ್ಕೆಲ್ಲನೂ ಸುಸ್ತು, BP, sugar ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲರೂ ಹಾಸ್ಪಿಟಲ್ ಅಲ್ಲಿ ನೋಡ್ತಾ ಇದ್ವಿ. ಹಾಗೆ ಯಾಕೆ ಅಂತಂದ್ರೆ ಮಣ್ಣಿಗೊಂದು ಗುಣ ಇದೆ. ತನ್ನ ಪಾಡಿಗೆ ತನ್ ಬಿಟ್ಬಿಟ್ರೆ ಒಂದ್ 6 ತಿಂಗಳು ಅಥವಾ ಒಂದ್ ವರ್ಷ ತನ್ನ ಶಕ್ತಿಯನ್ನ ತಾನೇನೆ ಮೈಗೂಡಿಸ್ಕೊಳ್ಳುತ್ತೆ ಮತ್ತೆ ವೃದ್ಧಿ ಮಾಡ್ಕೊಳ್ಳುತ್ತೆ. ಅದನ್ನ ನಾವು ಬಿಡ್ತಾ ಇಲ್ಲ. ಕೇವಲ 3 ತಿಂಗಳು, 6 ತಿಂಗಳು, 4 ತಿಂಗಳು ಬೆಳೆಗಳು ಹಾಕಿ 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 ಅದರ ಒಂದು ಸಾರವನ್ನ, ಅದರ ಒಂದು ಸತ್ವವನ್ನ ಮಾನವನ ದುರಾಸೆಯಿಂದ, ಮಾನವನ ಆರ್ಥಿಕತೆಯ ಲಾಭ ಕೊರತೆಯಿಂದ ಅದನ್ನ ನಾವು ನಾಶಪಡಿಸ್ತಾ ಇದ್ದೀವಿ. ನಾಶ ಪಡಿಸ್ತಾ ಇರ್ತಕ್ಕಂಥದ್ದು ಮಣ್ಣು ತನ್ನಗೇನೆ ಸಂವರ್ಧನೆಗೊಳ್ಳುತ್ತೆ ಮತ್ತೆ ಸತ್ವವನ್ನು ಪಡ್ಕೊಳ್ಳುತ್ತೆ. ಬಟ್ ನಮ್ಮ ಮೇಲೆ ಆಗ್ತಾ ಇರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಪರಿಣಾಮಗಳು, ದುಷ್ಪರಿಣಾಮಗಳು ಏನಾಗ್ತಾ ಇದೆ ಅಂತಂದ್ರೆ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಮನುಷ್ಯರನ್ನ ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಕಷ್ಟ ಸಾಧ್ಯ ಆಗ್ತಾ ಇರ್ತದೆ. ಹಾಗಾಗಿ ಮಣ್ಣು ಮತ್ತೆ ನೀರನ್ನ ಯಾರು ಗೌರವಿಸ್ತಾರೋ, ಯಾರು ಪ್ರೀತಿ ಮಾಡ್ತಾರೋ, ಯಾರು ಹಸಿರನ್ನ ಪ್ರೀತಿ ಮಾಡ್ತಾರೋ, ಯಾರು ತನ್ನ ಸುತ್ತಮುತ್ತಲಿನ ಪರಿಸರವನ್ನ ಚೆನ್ನಾಗಿಟ್ಕೋಬೇಕು, ತನ್ನ ಮಕ್ಕಳಂತೆ ತನ್ನಂತೆ ಅದನ್ನು ನೋಡ್ಕೋಬೇಕು ಅಂತಕ್ಕಂಥ ಪ್ರೀತಿ ಯಾರತ್ರ ಯಾವ ಮನಸ್ಸುಗಳಲ್ಲಿ ಬರುತ್ತೋ ಆಗ ಮಾತ್ರ ನಮ್ಮ ಪರಿಸರ ಉಳಿಯುತ್ತೆ, ನಮ್ಮ ಮಣ್ಣು ಉಳಿಯುತ್ತೆ, ನಮ್ಮ ನೀರು ಉಳಿಯುತ್ತೆ, ನಮ್ಮ ಆರೋಗ್ಯ ಉಳಿಯುತ್ತೆ. ಮುಂದಿನ ತಲೆಮಾರಿಗೆ ನಾವು ಅದನ್ನ ಹಸ್ತಾಂತರಿಸ್ಬೋದು. ಈಗ ನಾವೆಲ್ಲ 45 43 ವರ್ಷ ದಾಟಿದ್ದೀವಿ. ನೀವಿನ್ನೂ 12 13 ವರ್ಷ ಇರ್ತೀರಿ, ಇನ್ನೂ 40-50 ವರ್ಷ ಬದುಕಿ ಬಾಳ್ಬೇಕಾಗಿರ್ತಕ್ಕಂಥವ್ರಾಗಿದ್ದೀರಿ ಅಲ್ವರಾ? ಹಾಗಾಗಿ ನಿಮ್ಗೆ ಉತ್ತಮವಾಗಿರ್ತಕ್ಕಂಥ ಪರಿಸರವನ್ನ, ಉತ್ತಮವಾಗಿರ್ತಕ್ಕಂಥ ನೀರು ಮಣ್ಣನ್ನ ಕೊಟ್ರೆ ಮಾತ್ರ, ಆರೋಗ್ಯ ಕೊಟ್ರೆ ಮಾತ್ರ ನೀವು ಮುಂದಿನ ಒಂದು ತಲೆಮಾರಿಗೆ ಹಸ್ತಾಂತರ ಆಗ್ತೀರಲ್ಲ. ಹಾಗಾಗಿ ಇದರ ಜವಾಬ್ದಾರಿ ಸ್ಪೆಷಲಿ ನಾನು ಬಾಲ್ಯದಿಂದಲೇ ಮಕ್ಕಳಲ್ಲಿ ಬಂದ್ರೆ ಉತ್ತಮವಾಗಿರ್ತಕ್ಕಂಥ ಒಂದು ಕೆಲಸಗಳು ಆಗುತ್ತೆ. ಅದು ಪ್ರಾಮಾಣಿಕವಾಗಿ ಆಗ್ಬೇಕು. ಮೇಡಮ್ ಅವ್ರು ಹೇಳ್ತಾ ಇದ್ರು, ನೀವು ಮೌಲ್ಯಗಳನ್ನ ಓದಿದಿರಿ ಅಥವಾ ಯಾವ್ದೋ ಒಂದು ಪಾಠನ ಓದಿದಿರಿ, ಪರೀಕ್ಷೆಗೋಸ್ಕರ ಮಾತ್ರ ಓದಿದಿರಿ ಅಂತ ಹೇಳಿದ್ದಾರೆ. ಜೀವನಕ್ಕೋಸ್ಕರ ಓದಿ ಅಂತ ಹೇಳಿದ್ದಾರೆ. ಜೀವನಕ್ಕೋಸ್ಕರ ಪರಿಸರ ಇರಬೇಕು, ಜೀವನಕ್ಕೋಸ್ಕರ ಮಣ್ಣನ್ನ ರಕ್ಷಣೆ ಮಾಡಬೇಕು, ಮುಂದಿನ ಒಂದು ಪೀಳಿಗೆಗೋಸ್ಕರ ನೀರು ಮತ್ತೆ ಮಣ್ಣನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ಆಹ್ವಾನಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಬೆಳಕು ವೇದಿಕೆಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಆ ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನಗೊಂದು ಅವಕಾಶ ಕೊಟ್ಟಂತಹ ಬೆಳಕು ಸಂಸ್ಥೆಯ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ನಾನು. ಹಾಗೆ ವೇದಿಕೆ ಮೇಲೆ ಆಸನರಾಗಿರುವಂತಹ ಈ ಪ್ರಾಂಶುಪಾಲರಾದಂತಹ ಮೇಡಮ್ ಅವರಿಗೆ, ಹಾಗೆ ಸಮನ್ವಯ ಅಧಿಕಾರಿಗಳವರಿಗೆ, ಹಾಗೆ ಇಲ್ಲಿ ಶಿಕ್ಷಕರಾದಂತಹ ಸುರೇಶ್ ಬಾಬು ಅವರು ಹಾಗೂ ಮತ್ತೋರ್ವ ಶಿಕ್ಷಕರು ಆಸೀನರಾಗಿದ್ದಾರೆ, ಹಾಗೂ ಸುಬ್ರಹ್ಮಣ್ಯ ಅವರು, ಹಾಗೆ ನಮ್ಮ ಜೊತೆಲಿ ಇದುವರೆಗೆ ದಂಡಾಧಿಕಾರಿಗಳು ತಹಶೀಲ್ದಾರ್ ಮೇಡಮ್ ಅವರಿದ್ರು. ಅವರೆಲ್ಲರಿಗೂ ಸ್ಫೂರ್ತಿ ಅಲ್ವಾ? ಅವ್ರು ನನಗೂ ಕೂಡ ಸ್ಫೂರ್ತಿ ಆದ್ರು ಇವತ್ತು. ತುಂಬಾ ಸರಳವಾಗಿ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳಿದ್ರು. ಈ ವೇದಿಕೆ ಮೇಲೆ ಆಸನರಾಗಿರುವಂತಹ ಎಲ್ಲರಿಗೂ ವಂದಿಸ್ತಾ ನಾನು ಹೆಚ್ಚು ಸಮಯ ತಗೊಳ್ಳಲ್ಲ, ಯಾಕೆಂದ್ರೆ ಈಗಾಗ್ಲೇ ಸಾಕಷ್ಟು ಸಮಯ ಮತ್ತೆ ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನನ್ನ ನೀರಿನ ಮೂಲಗಳ ಸಂರಕ್ಷಣೆ ಯಾರ ಹೊಣೆ ಅಂತ ಹೇಳಿ ನನ್ಗೊಂದು ವಿಷಯನ ಮಾತಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನೀರು ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ ಅಲ್ಲ, ಏನಕ್ ಬೇಕು ಅಂತ ಹೇಳಿ ಕೂಡ ನಾವು ಅವಾಗ ತಿಳ್ಕೊಂಡ್ವಿ ಅಲ್ವಾ, ನೀರಿದ್ರೆ ಜೀವನ ಅಂತ. ಪ್ರಪಂಚದಲ್ಲಿ 75% ಭಾಗ ನೀರಿದೆ, ಆದ್ರೆ ಕುಡಿಯಕ್ಕೆ ಯೋಗ್ಯವಾಗಿರೋದು ಬರೇ 3%. ಎಷ್ಟು? 3% ಅಲ್ವಾ? ಆದ್ರೂ ಇತ್ತೀಚೆಗೆ ಒಂದು ಮಾತು ಕೇಳ್ತಾ ಇದೀವಿ, ಏನ್ ಹೇಳಿ? ನೀರಿಗೋಸ್ಕರ ಮುಂದೊಂದು ದಿನ ಯುದ್ಧ ನಡೆಯುತ್ತೆ ಅಂತ. ಅಂದ್ರೆ ಯುದ್ಧ ಯಾವಾಗ ನಡಿಬೇಕಾಗಾದ್ರೆ ನೀರಿಗೋಸ್ಕರ? ನೀರಿನ ಅಭಾವ ಆದಾಗ ಅಲ್ವಾ? ಹಾಗಾಗಿ ನಾವು ನೀರಿನ ಮೂಲಗಳ ಸಂರಕ್ಷಣೆ ಮಾಡ್ಬೇಕು. ನೀರಿನ ಮೂಲಗಳು ಯಾವ್ಯಾವ್ದು? ನೀವು ನೋಡಿದಾಗ ಯಾವ್ದ್ಯಾವ್ದು? ಎಲ್ಲೆಲ್ಲಿ ನಾವು ನೀರನ್ನ ನೋಡ್ತೀವಿ? ಕೆರೆಗಳು, ಬಾವಿ, ನದಿಗಳು, ಸಮುದ್ರ, ಸಾಗರ ಅಲ್ವಾ? ನಾವು ಅಷ್ಟುದ್ದ ಹೋಗೋದು ಬೇಡ, ಪ್ರಪಂಚದ ಕೊನೆ ತನಕ. ನಮ್ಮ ಕೋಲಾರ ಜಿಲ್ಲೆನಲ್ಲಿ ಹೇಗಿದೆ ನೋಡೋಣ ಅಲ್ವಾ? ನಮ್ಮ ಊರು, ನಮ್ಮ ಪಂಚಾಯಿತಿ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಅಲ್ವಾ? ನಮ್ಮ ಕೋಲಾರದಲ್ಲಿ ನದಿಗಳಿದೆಯಾ? ನದಿಗಳು ಅಂದ್ರೆ ನದಿ ಒಂದು ಕಡೆಯಿಂದ ಹುಟ್ಟಿ ಅದು ಹರಿದು ಹೋಗುತ್ತೆ ಅಲ್ವಾ? ಹಾಗಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನದಿಗಳು ಇಲ್ಲ. ಆದ್ರೂ ಒಂದ್ ನದಿ ಇದೆ, ಪಾಲಾರು ನದಿ ಅಂತ ಹೇಳಿ. ನಾನು ಈಗ ಇನ್ನೊಂದು ನದಿಯನ್ನ ಕಂಡುಪಟ್ಟೆ, ಇಲ್ಲಿ ಕೌಂಡಿನ್ಯ ನದಿ ಉಗಮ ಆಗುತ್ತೆ ಅಂತ. ಇದು ಹರಿದು ಹೇಗೆ ಹೋಗುತ್ತೆ ಅನ್ನೋದನ್ನ ಇವಾಗ ನಾನು ಇಲ್ಲಿ ಬಂದ ಮೇಲೆ ತಿಳ್ಕೊಂಡೆ. ಹಾಗಾಗಿ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಎರಡು ನದಿಗಳು ಹರಿಯುತ್ತೆ. ಆದ್ರೆ ನಮ್ಮ ಕೋಲಾರ ಜಿಲ್ಲೆಯ ಆಶ್ರಯ ಆಗಿರೋದು ಯಾವ್ದನ್ನ? ಕೆರೆಗಳನ್ನ. ನಾವು ತುಂಬಾ ಹೆಮ್ಮೆ ಪಡ್ಬೇಕು, ಕರ್ನಾಟಕದಲ್ಲಿ ನಮ್ಮ ಕೋಲಾರದಲ್ಲಿ ಇರುವಷ್ಟು ಕೆರೆಗಳು ಬೇರೆ ಯಾವ ಜಿಲ್ಲೆನಲ್ಲೂ ನೋಡ್ಲಿಕ್ಕೆ ಸಿಗಲ್ಲ. ನೀವೆಲ್ಲ ಹಳ್ಳಿಯಿಂದ ಬಂದಿದ್ದೀರಾ ತಾನೆ? ಬಂದಿದ್ದೀರಾ? ನಿಮ್ಮ ಹಳ್ಳಿಗಳಲ್ಲಿ ಇರುವಂತ ಕೆರೆಗಳನ್ನ ನೋಡಿದ್ದೀರಾ? ನೋಡಿದೀರಾ ಅಲ್ವಾ? ಕೆರೆಗಳು ಈಗಿನ ಸ್ಥಿತಿಗತಿಗಳು ಹೇಗಿದೆ ಮತ್ತೆ ಹೇಳಿದ್ರು ಅವಾಗ ಮಾತಾಡುವಾಗ, ಕೆರೆಗಳೆಲ್ಲ ಕಲುಷಿತ ಆಗಿದೆ ಅಂತ ಅಲ್ವಾ? ಕಲುಷಿತ ಆಗಿದೆ ಅನ್ನೋದಕ್ಕಿಂತ ಮೊದಲು ನಾವೊಂದು ಕೆರೆಯ ಬಗ್ಗೆ ತಿಳ್ಕೊಳ್ಳೋಣ. ಕೆರೆ ಅಂದ್ರೆ ಏನೆಲ್ಲ ಇರುತ್ತೆ? ಕೆರೆ ಅಂದ್ರೆ ನೀರಿರುತ್ತೆ. ನಾನು ನೋಡಿ, ನೀವು ಗುಂಪಿನಲ್ಲಿ ಹೇಳೋದ್ರಿಂದ ನಂಗೆ ಗ್ರಹಿಸಕ್ ಕಷ್ಟ ಆಗತ್ತೆ. ನಾನು ಹೇಳ್ತೀನಿ ನೋಡಿ. ಕೆರೆ ಅಂತ ಹೇಳಿದಾಗ ಕೆರೆ ಅಂಗಳ ಅಂತ ಹೇಳ್ತೀವಿ, ಅದು ನೀರು ನಿಲ್ಲುವಂತಹ ಜಾಗ ಅಲ್ವಾ? ಆಮೇಲೆ ಕಟ್ಟೆ ಅಂತ ಹೇಳ್ತೀವಿ. ಕಟ್ಟೆ ಅಂದ್ರೆ ನೀರು ಹರಿದು ಹೋಗದೆ ಇರೋ ಹಾಗೆ ತಡೆಯುವಂತಹ ಒಂದು ಕಟ್ಟೆಯನ್ನ ಕಟ್ಟಿರ್ತಾರೆ ಅಲ್ವಾ? ಆಮೇಲೆ ಆ ಕೆರೆ ನೀರನ್ನ ಗದ್ದೆಗಳಿಗೆ ಹಾಯಿಸೋದಕ್ಕೆ ಒಂದು ತೂಬ್ ಅಂತ ಮಾಡಿರ್ತಾರೆ, ಹೌದಾ? ನೋಡಿದೀರ ನೀವು? ಆಮೇಲೆ ಕೆರೆಗೆ ನೀರ್ ಬರ್ಬೇಕಲ್ವಾ, ಎಲ್ಲಿಂದ ಬರುತ್ತೆ? ಮಳೆ ಬಿದ್ದಾಗ ಮೇಲ್ಭಾಗದಲ್ಲಿರುವಂತ ನೀರೆಲ್ಲ ಹರಿದು ಕಾಲುವೆಗಳ ಮೂಲಕ ಅದು ಕೆರೆಯನ್ನ ಸೇರುತ್ತೆ ಅಲ್ವಾ? ಕೆರೆನಲ್ಲಿ ನೀರು ಹೆಚ್ಚು ಸಂಗ್ರಹ ಆದಾಗ ಏನಾಗುತ್ತೆ? ಏನಾಗುತ್ತೆ? ಕೋಡಿ ಹೋಗುತ್ತೆ. ಕೋಡಿ ಅಂತ ಹೇಳಿ ಒಂದಿರುತ್ತೆ. ಅಂದ್ರೆ ಹೆಚ್ಚಿಗೆ ಆದಂತಹ ನೀರು ಮತ್ತೊಂದು ಕೆರೆಗೆ ಹರಿದು ಹೋಗುತ್ತೆ. ನೋಡಿ, ಕೆರೆಗಳನ್ನ ಯಾರು ನಿರ್ಮಿಸಿದ್ರು? ಈಗ ಯಾರಾದ್ರೂ ಕಟ್ಟಿದಾರ? ಇವಾಗಿನವರೆಲ್ಲ ಏನ್ ಮಾಡ್ತಾರೆ? ನೀರಿಗೋಸ್ಕರ ಏನ್ ಮಾಡ್ತಾರೆ? ವ್ಯವಸಾಯಕ್ಕೆ ಬೋರ್ವೆಲ್ಗಳನ್ನ ಹಾಕ್ತಾರಲ್ವಾ, ಲಕ್ಷ ಲಕ್ಷ ಖರ್ಚು ಮಾಡಿ ಬೋರ್ವೆಲ್ಗಳನ್ನ ಹಾಕ್ತಾರೆ. ಆದ್ರೆ ಹಿಂದಿನವರು, ನಮ್ಮ ಪೂರ್ವಜರು ಮತ್ತೆ ರಾಜರು ಮಹಾರಾಜರು ಈ ಕೆರೆಗಳನ್ನ ಕಟ್ಟಿದ್ರು ಅಲ್ವಾ? ಅವರು ಎಷ್ಟು ಚೆನ್ನಾಗಿ ಅದನ್ನ ನಿರ್ಮಾಣ ಮಾಡಿದಾರಂದ್ರೆ, ಇವಾಗಿನ ಹಾಗೆ ಏನು ಯಂತ್ರಗಳಿಲ್ಲ ಆಗ, ಮಾನವ ನಿರ್ಮಿತ ಕೆರೆಗಳವೆಲ್ಲ. ಆದ್ರೆ ಒಂದು ಸೀರೀಸ್ ಅಂತ ಹೇಳ್ತೀವಿ, ಒಂದು ಕೆರೆಯಲ್ಲಿ ನೀರು ತುಂಬಿದ್ರೆ ಅದು ಇನ್ನೊಂದು ಕೆರೆಗೆ ಇನ್ನೊಂದು ಕೆರೆಗೆ ಹಾಗೆ ಹರಿದು ಸಮುದ್ರ ಸೇರೋ ಹಾಗೆ ಮಾಡಿದ್ದಾರೆ. ಅಂದ್ರೆ ಅವ್ರು ಎಷ್ಟು ಆಲೋಚನೆ ಮಾಡಿ ಆ ಕೆರೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆ ಅಂದ ತಕ್ಷಣ ಬರ ಜಿಲ್ಲೆ ಅಂತ ಹೇಳ್ತೀವಿ. ನಾನು ಅವಾಗ್ಲೇ ಹೇಳಿದೆ, ಕೋಲಾರದಲ್ಲಿ ಇರುವಷ್ಟು ಕೆರೆಗಳು ಬೇರೆ ಎಲ್ಲೂ ಇಲ್ಲ ಅಂತ. ಆದ್ರೆ ಇವಾಗಿನ ಒಂದು ಪದ್ಧತಿ ಪ್ರಕಾರ ಏನು ಬೋರ್ವೆಲ್ ಅಂತರ್ಜಲನ ಕೊರೆದು ನೀರನ್ನ ತಗೊಳ್ಳೋದ್ರಿಂದ ಈ ಕೆರೆಗಳ ಬಗ್ಗೆ ನಮ್ಮ ರೈತರ ಗಮನ ತುಂಬಾ ಕಡಿಮೆ ಆಗಿ, ತುಂಬಾ ಮಾತಾಡ್ತಿದ್ದೀರಾ, ಆಸಕ್ತಿ ಇಲ್ವಾ? ಬೋರ್ ಆಗ್ತಾ ಇದೆಯಾ? ಇಲ್ವಾ? ಸರಿ. ಯಾಕೆಂದ್ರೆ ನಿಮ್ಗೆ ಬೋರ್ ಆಗ್ತಿದೆ ಅಂದ್ರೆ ನಾನು ಸ್ಟಾಪ್ ಮಾಡ್ತೀನಿ. ಯಾಕೆಂದ್ರೆ ಹೇಳಿದ್ದನ್ನ ಕೇಳಿಸುವ ಒಂದು ಗ್ರಹಿಕಾ ಶಕ್ತಿ ಒಂದ್ ಸ್ವಲ್ಪ ಹೊತ್ತಿರುತ್ತೆ. ಕೂತು ಕೂತು ಬಹುಶಃ ಚಕ್ಕಲ್ ಬಕ್ಕಲ್ ಹಾಕಿ ಸಾಕಾಗಿರುತ್ತೆ ಅಲ್ವಾ? ನಾನು ಅರ್ಥ ಮಾಡ್ಕೊಳ್ತೀನಿ ನಿಮ್ ಪರಿಸ್ಥಿತಿನ. ಆ ಕೆರೆಗಳು ಏನು ಒಂದು ಸೀರೀಸ್ ತರ ಇರುತ್ತೆ. ಕೆರೆಗಳಲ್ಲಿ ಇವಾಗ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಹೂಳಿನಿಂದ ತುಂಬಿದೆ ಕೆರೆಗಳೆಲ್ಲ, ತುಂಬೋಗ್ಬಿಟ್ಟಿದೆ. ಕಟ್ಟೆ ಮೇಲೆಲ್ಲ ಗಿಡ ಗಂಟಿಗಳೆಲ್ಲ ಬೆಳೆದಿದಾವೆ. ಹಾಗೆ ನೀವು ಯಾವಾಗ ಹೇಳಿದ್ರಲ್ಲ ಪ್ಲಾಸ್ಟಿಕ್ ಬಟ್ಟೆಗಳು, ಬಟ್ಟೆ ತೊಳೆಯಕ್ ಹೋಗೋರಲ್ವಾ, ಎಲ್ಲ ಹಾಕಿ ಅದನ್ನ ಕಲುಷಿತ ಮಾಡಿದ್ದಾರೆ. ಹಾಗೆ ಇನ್ನು ನೀರಿನ ಮೂಲಗಳು ನೀವು ಹೇಳಿದ್ರಿ ಬಾವಿಗಳು ಅಂತ. ಮೊದಲೆಲ್ಲ ಏನ್ ಮಾಡ್ತಿದ್ರು, ಬೋರ್ವೆಲ್ ಕೊರೆಯೋದಕ್ಕಿಂತ ಮೊದಲು ವ್ಯವಸಾಯ ಮಾಡೋದಕ್ಕೆ ಬಾವಿಗಳನ್ನ ಕೊರಿತಾ ಇದ್ರು. ಬಾವಿಗಳನ್ನ ತೆರೆದು ಅದರಲ್ಲಿ 2-3 ಜನ ರೈತರು ಬಳಕೆಯನ್ನ ಮಾಡ್ತಾ ಇದ್ರು. ಹಾಗೆ ಕಲ್ಯಾಣಿಗಳನ್ನ ನೋಡಿದೀರಾ? ದೇವಸ್ಥಾನದ ಹತ್ರ ಇರುವಂತದ್ದು ಕೋಣೇರಿ ಅಂತ ಹೇಳ್ತಾರೆ. ಕಲ್ಯಾಣಿಗಳಂದ್ರೆ ನಮ್ಮ ಜಮೀನಿನ ಹತ್ರ ಹಿರಿಯರು ಮಾಡಿದ್ದಾರೆ. ಅದನ್ನ ಕಲ್ಲು ಕಟ್ಟಡ ಕಟ್ಟಿ ಹಸುಗಳಿಗೂ ಆಗ್ಬೇಕು, ಹಾಗೆ ವ್ಯವಸಾಯಕ್ಕೂ ಬಳಸ್ಬೇಕು. ಇವಾಗ ಕೃಷಿ ಹೊಂಡ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಲ್ವಾ? ಈ ನೀರಿನ ಮೂಲಗಳು ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಪಂಚಾಯಿತಿ ವ್ಯಾಪ್ತಿಗಳಲ್ಲೂ ಇರುತ್ತೆ. ಇದರ ಸಂರಕ್ಷಣೆ ಯಾರ ಹೊಣೆ ಅಂತ ಹೇಳಿ ನೀವು ಮಾತಾಡ್ಬೇಕು ಅಂತ ಹೇಳಿದ್ರು. ಯಾರ ಹೊಣೆ? ಇದನ್ನೆಲ್ಲ ಈಗ ಶಿಥಿಲಗೊಂಡಿದಾವೆ. ಹೆಚ್ಚಿನ ಕೆರೆಗಳು, ಬಾವಿಗಳು, ಕಲ್ಯಾಣಿಗಳೆಲ್ಲವೂ ಶಿಥಿಲಗೊಂಡಿದಾವೆ. ಇದರ ಸಂರಕ್ಷಣೆ ಯಾರ ಹೊಣೆ? ನಿಮ್ ಪ್ರಕಾರ ಯಾರ ಹೊಣೆ? ಹ್ಮ್ ಹ್ಮ್ ನಮ್ದು ಸರ್ಕಾರದ ಹೊಣೆ. ಹೊಣೆ ಅಂತ ತಗೊಂಡಾಗ ಸರ್ಕಾರದ ಹೊಣೆ, ಜವಾಬ್ದಾರಿ ಅಂತ ತಗೊಂಡಾಗ ಪ್ರತಿಯೊಬ್ಬರದ್ದು ಕೂಡ, ನಿಮ್ದು ಹೌದು ನಮ್ದು ಹೌದು, ಪ್ರತಿಯೊಬ್ಬ ನಾಗರಿಕನದ್ದು ಕೂಡ ಜವಾಬ್ದಾರಿ ಆಗಿದೆ. ಯಾಕೆಂದ್ರೆ ನಮ್ಗೀಗ ಸ್ಥಳೀಯ ಸರ್ಕಾರ ಅಂತ ಹೇಳಿದಾಗ ಗ್ರಾಮ ಪಂಚಾಯಿತಿಗಳು ಬರ್ತವೆ. ಈ ಗ್ರಾಮ ಪಂಚಾಯಿತಿಗಳು ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಕಲ್ಯಾಣಿಗಳು ಮತ್ತೆ ಕೆರೆಗಳು ಹಾಗೆ ಬಾವಿಗಳು, ಇವುಗಳ ಸಂರಕ್ಷಣೆಯನ್ನ ಮಾಡ್ಬೇಕು. ಯಾಕೆ ನಾವು ನೀರಿನ ಮೂಲಗಳನ್ನ ಸಂರಕ್ಷಣೆ ಮಾಡ್ಬೇಕು?
ಯಾಕೆ ಸಂರಕ್ಷಣೆ ಮಾಡ್ಬೇಕು? ಮುಂದಿನ ಪೀಳಿಗೆಗೋಸ್ಕರ ಅಲ್ವಾ? ಯಾರೋ ಪೂರ್ವಿಕರು ಕಟ್ಟಿದ್ದ ಕೆರೆಗಳು ಬಾವಿಗಳಿಂದ ನಾವಿವತ್ತು ಸಮೃದ್ಧಿಯ ಜೀವನ ನಡೆಸ್ತಾ ಇದ್ದೀವಿ. ನಾವ್ ಇದನ್ನ ಸಂರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ಮುಂದೊಂದು ದಿನ ನೀರಿಗೋಸ್ಕರ ಹಾಹಾಕಾರ ಬರುತ್ತೆ ಅಲ್ವಾ? ನೋಡಿ, ಇವಾಗ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಬೋರ್ವೆಲ್ಗಳನ್ನು ಹಾಕಿದಾಗ ಎಷ್ಟು ಆಳ ಹೋಗುತ್ತೆ ಕೇಳಿದೀರಾ ಯಾವಾಗ್ಲಾದ್ರೂ? ಯಾರಾದ್ರೂ ನಿಮ್ಮ ಮನೆಯಲ್ಲಿ ಬೋರ್ವೆಲ್ ಅನ್ನ ಕೊರೆದಾಗ ಎಷ್ಟು ಅಡಿ ಆಳ ಹೋಗಿದೆ ಅಂತ? 1200ರಿಂದ 2000 ಆಳ. ನೀರು ಆಳ ಹೋದಷ್ಟು ಏನಾಗುತ್ತೆ ನಮ್ಗೆ, ಅದು ಕುಡಿಯೋದಕ್ಕೆ ಯೋಗ್ಯ ಅಲ್ಲ, ಫ್ಲೋರೈಡ್ ಎಲ್ಲ ಹೆಚ್ಚಾಗಿ ಬರುತ್ತೆ ಅಲ್ವಾ? ಆದ್ರೂ ಕೂಡ ಬೋರ್ವೆಲ್ ಫೇಲ್ಯೂರ್ ಆಯ್ತು ಅಂದ ತಕ್ಷಣ ಏನ್ ಮಾಡ್ತಾರೆ ರೈತರು? ಇನ್ನೊಂದು ಬೋರನ್ನು ಕೊರಿತಾರೆ ವಿನಃ ಅದಕ್ಕೆ ಮರುಪೂರ್ಣಗೊಳಿಸುವಂತಹ ಯೋಚನೆಯನ್ನ ರೈತರು ಮಾಡೋದಿಲ್ಲ. ಹಾಗಾಗಿ ಈ ಒಂದು ನೀರಿನ ಮೂಲಗಳ ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳಿ, ಇದು ನಾನು ಹೇಳಿದೆ ಯಾವಾಗ್ಲೇ ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರತಿಯೊಬ್ಬರು ಕೂಡ ನೀರಿನ ಮೂಲಗಳನ್ನ ಸಂರಕ್ಷಣೆ ಮಾಡ್ಬೇಕು. ನನಗೆ ನಿಮ್ ಶಾಲೆ ಒಳಗಡೆ ಬಂದ ತಕ್ಷಣ ನಂಗೆ ತುಂಬಾ ಖುಷಿಯಾಗಿದ್ದು, ನೀರು ಅತ್ಯಮೂಲ್ಯ, ಮಿತವಾಗಿ ಬಳಸಿ. ಈ ಬೋರ್ಡ್ ಅನ್ನು ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ನಾವು ಅದನ್ನ ಸ್ಲೋಗನ್ ಹಾಕೋದಷ್ಟೇ ಅಲ್ಲ, ನೀವೆಲ್ಲರೂ ಹಾಗೆ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ, ಹೌದಾ? ನಾವು ಕೈ ತೊಳೆಯುವಾಗ, ತಟ್ಟೆ ತೊಳೆಯುವಾಗ, ಸ್ನಾನ ಮಾಡುವಾಗ ಅಲ್ವಾ, ನೀರ್ ದಂಡಿಯಾಗಿ ಬರ್ತಾ ಇದೆ ಅಂದ್ರೆ ನಮ್ಗೆ ಏನ್ ಹೇಳಿ ಖುಷಿ ಅಲ್ವಾ? ಎಷ್ಟಂದ್ರೆ ಅಷ್ಟು ಸುರಿತೀವಿ. ತಟ್ಟೆ ತೊಳೆಯುವಾಗ ನೀರನ್ನ ಜೋರಾಗಿ ಬಿಟ್ಟು ಪೋಲ್ ಮಾಡ್ತೀವಿ. ನಮ್ಮ ಹಳ್ಳಿಗಳಲ್ಲಿ ನಾನು ನೋಡ್ತಾ ಇದ್ದೆ ಮೊದ್ಲೆಲ್ಲ ಮಿನಿ ವಾಟರ್ ಟ್ಯಾಂಕ್ ಇದ್ದಾಗ ನಲ್ಲಿ ಆನ್ ಮಾಡ್ಬಿಟ್ಟು ಒಂದ್ ಬಿಂದಿಗೆ ತಗೊಂಡೋದ್ರೆ ಇನ್ನೊಂದ್ ಬಿಂದಿಗೆ ತುಂಬಿ ಹರಿದು ಹೋಗುವಷ್ಟು ನೀರು ಹೋಗ್ತಾ ಇರ್ತಿತ್ತು. ಆದ್ರೆ ಅದನ್ನ ಆಫ್ ಮಾಡುವಂತವ್ರು ಯಾರು ಇರ್ತಿಲ್ಲ. ಈ ತರ ನಾವು ತುಂಬಾ ನೀರನ್ನ ಪ್ರತಿದಿನ ಪೋಲ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಾನು ಹೇಳಿದೆ ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳಿ. ಹಾಗೆ ನಾನು ಆಲೋಚನೆ ಮಾಡಿ ನಾವು ಕೂಡ ನೀರಿನ ಸಂರಕ್ಷಣೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಸ್ವಯಂ ಸೇವಾ ಸಂಸ್ಥೆಯನ್ನ ಹುಟ್ಟು ಹಾಕಿದೀವಿ. ಅದನ್ನ ನಾನೇ ಹುಟ್ಟು ಹಾಕಿದ್ದು, ನಾನು ಅದಕ್ಕೆ ಮುಖ್ಯಸ್ಥಳು. ಆರೋಹಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಹೇಳಿ ನಮ್ಮ ಸಂಸ್ಥೆಯ ಮೂಲಕ, ಯಾಕೆಂದ್ರೆ ಈ ಎಲ್ಲ ಒಂದು ಚಟುವಟಿಕೆಗಳನ್ನ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇರಬೇಕು, ಅದಕ್ಕೋಸ್ಕರ ಆರೋಹಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಮಾಡಿದೀವಿ. ನಾವು 7 ಜನ ಹೆಣ್ಮಕ್ಳು ಸೇರಿ ಈ ಸಂಸ್ಥೆಯನ್ನ ಹುಟ್ಟು ಹಾಕಿದೀವಿ. ಇದರಲ್ಲಿ ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಬೇರೆ ಬೇರೆ ದಾನಿಗಳನ್ನ ತಗೊಂಡು ಈ ನೀರಿನ ಮೂಲಗಳ ಸಂರಕ್ಷಣೆ ಮಾಡ್ಲಿಕ್ಕೆ ಹೊರಟಿದೀವಿ. ಅದ್ರಲ್ಲೂ ನಾವು ಅಲ್ಲೊಂದು ಇಲ್ಲೊಂದು ಮಾಡೋದ್ ಬೇಡ, ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಬದಲಾವಣೆಯನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿ, ಈ ಪಂಚಾಯಿತಿಯಲ್ಲಿ 22 ಕೆರೆಗಳು ಬರ್ತವೆ. ಎಷ್ಟು?
ನಿಜ ಹೇಳ್ಬೇಕಂದ್ರೆ ಒಟ್ಟ 26 ಕೆರೆಗಳಿದೆ. ಅದರಲ್ಲಿ ರೈತರಿಗೆ ಉಪಯೋಗವಾಗುವಂಥದ್ದು 22 ಕೆರೆಗಳಿದೆ. ಈ 22 ಕೆರೆಗಳನ್ನು ಪುನಶ್ಚೇತನಗೊಳಿಸ್ಬೇಕು, ಸಮಗ್ರವಾಗಿ ಪುನಶ್ಚೇತನಗೊಳಿಸ್ಬೇಕು. ಸಮಗ್ರವಾಗಿ ಅಂತಂದ್ರೆ ಕಟ್ಟೆ ರಿಪೇರಿ ಇದ್ರೆ ಕಟ್ಟೆ ರಿಪೇರಿ, ತೂಬಿದ್ರೆ ತೂಬಿನ ಸಮಸ್ಯೆ, ಹೂಳು ತೆಗೆಯೋದು, ನೀರು ಬರುವಂತಹ ಕಾಲುವೆನ ಸರಿ ಮಾಡೋದು, ಮತ್ತೆ ಗದ್ದೆಗೆ ಹಾಯಿಸುವಂತ ಕಾಲುವೆಗಳು. ಯಾಕೆಂದ್ರೆ ಬಿದ್ದಂತಹ ಮಳೆ ನೀರು ನಾವು ಬರೀ ಹೂಳು ತೆಗೆದ್ರೆ ಉಪಯೋಗ ಇಲ್ಲ. ಬಿದ್ದಂತಹ ಮಳೆ ನೀರು ಸರಾಗವಾಗಿ ಕೆರೆಗೆ ಬರ್ಬೇಕಂದ್ರೆ ಪೋಷಕ ಕಾಲುವೆಗಳ ಕೆಲಸ ಮಾಡ್ಬೇಕಾಗತ್ತೆ. ಹಾಗೆ ನೀರು ಸಂಗ್ರಹ ಆಗ್ಬೇಕು ಅಂತಂದ್ರೆ ಹೂಳನ್ನೇ ತೆಗಿಬೇಕಾಗತ್ತೆ. ಸಂಗ್ರಹ ಆಗಿದ್ದು ನೀರು ಗದ್ದೆಗೆ ಹಾಯಿಸ್ಬೇಕಂದ್ರೆ ಮಿತವಾಗಿ ಬಳಸ್ಬೇಕು ಅಂತಂದ್ರೆ ಕಾಲುವೆಗಳು ಕೂಡ ಮಾಡ್ಬೇಕಾಗತ್ತೆ. ಹಾಗಾಗಿ ಇದ್ರ ಜೊತೆಗೆ ನಾವು ಕಲ್ಯಾಣಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಕಲ್ಯಾಣಿ ಅಂದ್ರೆ ನಾನು ಅವಾಗ್ಲೇ ಹೇಳ್ದೆ, ಕೋಣೇರಿ ದೇವಸ್ಥಾನದ ಹತ್ರ ಇರುವಂತದ್ದೆಲ್ಲ ಕೋಣೇರಿ ಅಂತ ಹೇಳ್ತೀವಿ. ಹೊಲ ಗದ್ದೆಗಳ ಹತ್ರ ಅಥವಾ ಊರಿನ ಮಧ್ಯದಲ್ಲಿರುವಂತದ್ದನ್ನ ಕಲ್ಯಾಣಿ ಅಂತ ಹೇಳ್ತೀವಿ ನಾವು. ಅದರ ಪುನಶ್ಚೇತನಗೊಳಿಸ್ತಾ ಇದ್ದೀವಿ. ನಾವು ಒಟ್ಟಾರೆ ಇದುವರೆಗೆ ಮಿಟ್ಟೂರು ಪಂಚಾಯಿತಿಯಲ್ಲಿ 11 ಕೆರೆಗಳಲ್ಲಿ 1,70,000 ಕ್ಯೂಬಿಕ್ ಮೀಟರ್ ಅಷ್ಟು ಹೂಳನ್ನ ತೆಗೆದು ರೈತರ ಹೊಲಗಳಿಗೆ ಹಾಕಿದೀವಿ. ಜೊತೆಗೆ 4 ಕಲ್ಯಾಣಿಗಳ ಪುನಶ್ಚೇತನಗೊಳಿಸಿದೀವಿ. ಹಾಗೆ 5 ಬಾವಿಗಳನ್ನು ಹೂಳನ್ನ ತೆಗೆದು ರೈತರಿಗೆ ಅದು ಬಳಕೆಗೆ ಯೋಗ್ಯವಾಗಿ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದೀವಿ. ಹಾಗೆ ನಾನು ಅವಾಗಲೇ ಹೇಳಿದೆ, ಒಟ್ಟು 9 ಕೆರೆಗಳಲ್ಲಿ 15,850 ಮೀಟರ್ ಅಷ್ಟು ಕಾಲುವೆಗಳು, ಪೋಷಕ ಕಾಲುವೆ ಮತ್ತು ರಾಜಕಾಲುವೆ ಅಂತ ಹೇಳ್ತೀವಿ ನಾವು ಗದ್ದೆಗೆ ಹಾಯಿಸುವಂತ ಕಾಲುವೆಗಳನ್ನ. ಈ ಕಾಲುವೆಗಳ ಹೂಳನ್ನ ತೆಗೆದು ನೀರನ್ನ ಮಿತವಾಗಿ ಬಳಸಬೇಕು ಅನ್ನೋದಕ್ಕೆ ಈ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ನಾವು ಗಿಡಗಳಿಗೆ ಹೆಚ್ಚಿನ ಮಹತ್ವನ ಕೊಡ್ತಾ ಇದ್ದೀವಿ, ಗಿಡವನ್ನ ಬೆಳೆಸಬೇಕು ಅಂತ ಹೇಳಿ. ನಾವು ಸ್ವಸಹಾಯ ಸಂಘದ ಮಹಿಳೆಯರಿಗೆ ಎರಡೆರಡು ಹಣ್ಣಿನ ಗಿಡಗಳನ್ನ ಕೊಟ್ಟು ಪ್ರತಿ ಮನೆಯಲ್ಲಿ ಎರಡೆರಡು ಹಣ್ಣಿನ ಗಿಡಗಳನ್ನ ನಾಟ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾವು ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೀರು ಅಂತಂದ್ರೆ ಹೆಣ್ಮಕ್ಳಿಗೂ ನೀರಿಗೂ ತುಂಬಾ ಹತ್ತಿರದ ಸಂಬಂಧ. ಹೌದಾ?
ವೇದಿಕೆ ಅದರ ಒಂದು ಸುಬ್ರಹ್ಮಣ್ಯ ಸರ್ ಅವರು ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿರ್ತಾರೆ. ಈ ಪ್ರಬಂಧ ಸ್ಪರ್ಧೆ ತುಂಬಾ ಯಶಸ್ವಿಯಾಗಿ ಕಂಪ್ಲೀಟ್ ಆಗಿರುತ್ತೆ. ಈ ಪ್ರಬಂಧ ಸ್ಪರ್ಧೆಯ ಒಂದು ವಿಷಯ ಅಂತ ಹೇಳಿದ್ರೆ ಕುರುಡುಮಲೆ ಇತಿಹಾಸ ಅಂತ ಹೇಳ್ಬಿಟ್ಟು. ಇದು ಸಬ್ಜೆಕ್ಟೇ ತುಂಬಾ ವಿಶಿಷ್ಟವಾಗಿರುವಂಥದ್ದು. ಯಾಕೆ ಅಂತಂದ್ರೆ ಕುರುಡುಮಲೆ ಗ್ರಾಮ ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಶದಲ್ಲೇ ವಿಶಿಷ್ಟತೆಯನ್ನ ಪಡ್ಕೊಂಡಿರುವಂಥದ್ದು.
ಇಲ್ಲಿ ಯಾರೇ ನಮ್ಮ ಶಾಲೆಗೆ ಬಂದ್ರು ಕೂಡ ತುಂಬಾ ಚೆನ್ನಾಗಿರುವಂತಹ ಒಂದು ಪ್ಲೇಸ್ ನ ನಿಮ್ಗೆ ಶಾಲೆಗೆ ಕೊಟ್ಟಿದ್ದಾರೆ. ದೇವಸ್ಥಾನದ ಪಕ್ಕದಲ್ಲಿ ತುಂಬಾ ಪ್ರಶಾಂತವಾಗಿರುವಂತಹ ಕಡೆ ನಿಮ್ಗ ಶಾಲೆ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಪಡ್ತಾರೆ. ಇದು ಮೇಲ್ನೋಟಕ್ಕೆ ನೋಡ್ದಾಗ್ಲೇ ಹಂಗ ಅನ್ಸುತ್ತೆ ನೋಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂತ ಹೇಳ್ತಾರಲ್ಲ, ಹಂಗೆ ಬೆಟ್ಟದ ಒಳಗಡೆನೆ ಮನೆ ಮಾಡ್ಕೊಂಡಿರೋಂಗೆ ಶಾಲೆ ಇರುವಂತದ್ದು. ಆದ್ರಿಂದ ಇದು ಗಣಪತಿಯ ಸಾನ್ನಿಧ್ಯವಿರುವಂತಹ ಒಂದು ವಿಶಿಷ್ಟವಾಗಿರುವಂತಹ ಒಂದು ಸ್ಥಾನ. ಇಲ್ಲಿ ದೇಶದ ಗಣ್ಯ ಮಾನ್ಯರು, ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ಕೂಡ ಬಂದು ಇಲ್ಲಿ ವಿಘ್ನ ವಿನಾಯಕನ ದರ್ಶನವನ್ನ ಪಡ್ಕೊಂಡು ಹೋಗ್ತಾರೆ. ಅಂತಹ ಒಂದು ಪುರಾಣ ಪ್ರಸಿದ್ಧವಾಗಿರುವಂತಹ ಸ್ಥಳದಲ್ಲಿ ನಾವು ನಮ್ಮ ಮಕ್ಕಳು ಕೂಡ ವಿದ್ಯಾಭ್ಯಾಸವನ್ನ ಪಡ್ಕೊಂತಾ ಇದ್ದೀವಿ ಅಂತಂದ್ರೆ ಇದು ನಮ್ಮ ಪೂರ್ವ ಜನ್ಮದ ಸುಕೃತ ಅಂತಾನೆ ಹೇಳ್ಬೇಕು ಅಲ್ವಾ? ಹೀಗೆ ಹೈಸ್ಕೂಲ್ ವಿದ್ಯಾರ್ಥಿಗಳಾಗಿರುವಂತಹ ನಾವೆಲ್ಲರೂ ಕೂಡ ಇತಿಹಾಸವನ್ನು ತಿಳ್ಕೊಳ್ಬೇಕು. ಫಸ್ಟು ಸ್ಥಳೀಯ ಇತಿಹಾಸ ಅಂತಾರೆ, ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳ ಒಂದು ಇತಿಹಾಸವನ್ನ ತಿಳ್ಕೊಂಡಾಗ್ಲೇ ಆಮೇಲೆ ನಾವು ದೇಶದ ಒಂದು ಇತಿಹಾಸವನ್ನ ತಿಳ್ಕೊಳಕ್ಕಾಗತ್ತೆ, ಪ್ರಪಂಚದ ಒಂದು ಇತಿಹಾಸವನ್ನ ತಿಳ್ಕೊಳ್ಳೋದಕ್ಕಾಗತ್ತೆ. ಈಗ ನಾವು 6ನೇ ಕ್ಲಾಸ್ಗೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಬಂದು ವ್ಯಾಸಂಗವನ್ನ ಮಾಡ್ತಾರೆ. 10ನೇ ತರಗತಿವರೆಗೂ ಸುಮಾರು 5 ವರ್ಷಗಳ ಕಾಲ ಇಲ್ಲಿ ವ್ಯಾಸಂಗವನ್ನ ಮಾಡ್ತಾರೆ. ವ್ಯಾಸಂಗವನ್ನ ಮಾಡಿ ಕುರುಡುಮಲೆ ಇತಿಹಾಸವನ್ನೇ ತಿಳ್ಕೊಂಡಿಲ್ಲ ಅಂತಂದ್ರೆ ಯಾರಾದ್ರೂ ಕೇಳ್ತಾರೆ, ಕುರುಡುಮಲೆ ಸ್ಕೂಲಲ್ಲಿ ಓದಿದಿರಲ್ಲ, ಏನು ಅದರ ಐತಿಹ್ಯ ಅಂತ ಹೇಳ್ಬಿಟ್ಟು ಅಲ್ವಾ? ಅದಕ್ಕೋಸ್ಕರ ಈ ಒಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿರುವಂತಹ ಉದ್ದೇಶಕ್ಕಾದ್ರೂ ನೀವೇನ್ ಮಾಡ್ತೀರಾ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಗೆ ಗೊತ್ತಿರುತ್ತೆ, ಆದ್ರೂ ಕೂಡ ಇನ್ನಷ್ಟು ಒಂದು ಮಾಹಿತಿಯನ್ನ ಸಂಗ್ರಹ ಮಾಡ್ತೀರಾ. ನೀವು ಆ ಮಾಹಿತಿಯನ್ನ ಸಂಗ್ರಹ ಮಾಡಿ ತಿಳ್ಕೊಂಡು ಅದನ್ನ ಎಸ್ಸೆನಲ್ಲಿ ಬರೆದಾಗ ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಕೂಡ ನೀವು ಅದರ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಆದ್ರಿಂದ ಇತಿಹಾಸವನ್ನು ಮರೆತಂತವರು ಯಾರೂ ಕೂಡ ಇತಿಹಾಸವನ್ನು ಸೃಷ್ಟಿಸೋದಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ನಾವು ಇತಿಹಾಸವನ್ನು ತಿಳ್ಕೊಳ್ಬೇಕು. ಇತಿಹಾಸವನ್ನು ತಿಳ್ಕೊಂಡಾಗ ಮಾತ್ರ ಇತಿಹಾಸದಲ್ಲಿ ಏನೇನು ಘಟನೆಗಳಾಗಿದೆ, ಯಾವ್ಯಾವ ಪ್ರಸಂಗಗಳು ನಡೆದು ಅದರಿಂದ ಏನೇನು ಪರಿಣಾಮಗಳು, ಭವ್ಯ ಭವಿಷ್ಯವನ್ನ ಪ್ಲಾನಿಂಗ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಆದ್ರಿಂದ ಇದು ಒಂದು ಸದವಕಾಶ ನಮ್ಮ ಮಕ್ಕಳಿಗೆ ಕುರುಡುಮಲೆಯ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಇನ್ನೊಂದ್ಸಲ ಮೆಲುಕು ಹಾಕೋದಕ್ಕೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಈ ಕುರುಡುಮಲೆ ಅಲ್ಲಿರುವಂತಹ ಒಂದು ಗಣೇಶನ ಒಂದು ವಿಗ್ರಹ ಏನಿದೆ, ಇದಕ್ಕೆ ತುಂಬಾ ಧಾರ್ಮಿಕವಾದಂತಹ ಪುರಾಣ ಪ್ರಸಿದ್ಧವಾದಂತಹ ಐತಿಹ್ಯ ಅನ್ನೋದು ಇದೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ತ್ರಿಮೂರ್ತಿಗಳು ಅಂತ ಹೇಳ್ಬಿಟ್ಟು ನಾವೇನನ್ನ ಕರಿತೀವಿ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ತ್ರಿಮೂರ್ತಿಗಳೆಲ್ಲರೂ ಸೇರ್ಕೊಂಡು ಕುರುಡುಮಲೆಯಲ್ಲಿರುವಂತಹ 13.5 ಅಡಿಯ ಒಂದು ಸಾಲಿಗ್ರಾಮ ಗಣಪತಿ, ಏಕಶಿಲಾ ಗಣಪತಿ, ಭಾರತದಲ್ಲಿ ಎಲ್ಲೂ ಕೂಡ ಇಷ್ಟು ಏಕಶಿಲಾ ಸಾಲಿಗ್ರಾಮ ಗಣಪತಿ ಇಷ್ಟೊಂದು ದೊಡ್ಡದಾಗಿರುವಂತದ್ದು ಇಲ್ಲ. ತ್ರಿಮೂರ್ತಿಗಳೇ ಸೇರಿ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ರು ಅನ್ನುವಂತಹ ಒಂದು ಐತಿಹ್ಯ ಇದೆ. ದೇವತೆಗಳೆಲ್ಲ ಕೂಡಿ ಇಲ್ಲಿ ಗಣಪತಿಯನ್ನ ಪ್ರಾರ್ಥನೆ ಮಾಡಿದ್ರಿಂದ ಇದಕ್ಕೆ ಕೂಡುಮಲೆ ಅನ್ನುವಂತಹ ಒಂದು ಐತಿಹ್ಯ ಇದೆ. 4 ಯುಗಗಳಿಂದಲೂ ಕೂಡ ಇಲ್ಲಿನ ಒಂದು ಗಣಪತಿ ಯಾವುದೇ ಗರ್ಭಗುಡಿ ಇಲ್ಲದೆ ಬಯಲಿನಲ್ಲಿಯೇ ಒಂದು ಇದ್ದಂತಹ ಒಂದು ಐತಿಹ್ಯ. ಮತ್ತೆ ವಿಜಯನಗರ ಕಾಲದಲ್ಲಿ ಕೃಷ್ಣದೇವರಾಯನ ಒಂದು ಆಳ್ವಿಕೆಯ ಒಂದು ಸಂದರ್ಭದಲ್ಲಿ ಇಲ್ಲಿ ಗಣಪತಿಗೆ ದೇವಾಲಯವನ್ನ ಕಟ್ಟಿರ್ತಾರೆ. ಈ ಒಂದು ಗಣಪತಿಯ ದೇವಾಲಯದಲ್ಲಿ ನಾವು ಕಲೆ ಮತ್ತು ವಾಸ್ತುಶಿಲ್ಪನ ಗಮನಿಸಿದ್ರೆ ಬೇರೆ ಯಾವ ದೇವಾಲಯಗಳಲ್ಲೂ ಕೂಡ ನೀವು ಇಲ್ಲಿನ ಒಂದು ಶೈಲಿಯನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ನೀವು ನಿಮ್ಮ ಊರಿನಲ್ಲಾಗಿರ್ಬಹುದು ಅಥವಾ ಬೇರೆ ಕಡೆ ಎಲ್ಲಾದ್ರೂ ದೇವಾಲಯಗಳಿಗೆ ಹೋದ್ರೆ ಗೋಪುರ ನೋಡ್ತೀರಾ ಅಲ್ವಾ? ಗೋಪುರ ಇರುತ್ತೆ. ಆದ್ರೆ ಇಲ್ಲಿ ಗೋಪುರ ಇಲ್ಲ. ಸಾಮಾನ್ಯವಾದಂತಹ ಒಂದು ಶೈಲಿನಲ್ಲಿ ಬರೀ ಕಲ್ಲಿನಲ್ಲೇ ಇಲ್ಲಿ ದೇವಾಲಯವನ್ನ ಕೆತ್ತನೆಯನ್ನ ಮಾಡಿರುವಂತದ್ದು. ಮತ್ತೆ ಇನ್ನೊಂದು ದೇವಾಲಯ ಇರುವಂತದ್ದು ಸೋಮೇಶ್ವರ ದೇವಾಲಯ. ಗೊತ್ತಿದೆ ಅಲ್ವಾ ನಿಮ್ಮೆಲ್ಲರಿಗೂ? ನೀವೆಲ್ಲರೂ ಕೂಡ ದೇವಸ್ಥಾನಗಳಿಗೆ ನಾವು ಆಗಾಗ ಭೇಟಿಯನ್ನ ಕೊಡ್ತೀವಿ. ಸೋಮೇಶ್ವರ ದೇವಾಲಯ ಇದು ಚೋಳರ ಕಾಲದಲ್ಲಿ ನಿರ್ಮಾಣ ಒಂದು ದೇವಾಲಯ ಆಗಿರುತ್ತೆ. ಇಲ್ಲೂ ಕೂಡ ಅದ್ಭುತವಾದಂತಹ ಕಲೆ ಮತ್ತು ವಾಸ್ತುಶಿಲ್ಪದ ಶೈಲಿಯನ್ನು ನಾವು ಕಾಣಬಹುದು. ಇನ್ನ ಇವತ್ತು ನಮಗೆ ಇನ್ನೊಂದು ಟಾಪಿಕ್ ಏನು ಅಂತ ಹೇಳಿದ್ರೆ ಕೌಂಡಿನ್ಯ ನದಿಯ ದರ್ಶನ ಮತ್ತು ಪ್ರದರ್ಶನ ಅಂತ ಹೇಳ್ಬಿಟ್ಟು. ಕೌಂಡಿನ್ಯ ಮಹರ್ಷಿಗಳ ಬಗ್ಗೆ ನಿಮಗೆ ಗೊತ್ತಿದೆ. ಕೌಂಡಿನ್ಯ ಮಹರ್ಷಿಗಳ ಗುಹೆ ಇವಾಗ ನಮ್ಮ ಶಾಲೆ ಇದೆ ಅಲ್ವಾ, ಆ ಹಿಂದೆನೆ ಕೌಂಡಿನ್ಯ ಮಹರ್ಷಿಗಳು ವಾಸ ಇದ್ದಂತಹ ಒಂದು ಗುಹೆಯನ್ನ ಕಾಣಬಹುದು. ಇಲ್ಲಿ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಊರಿನವರೆಲ್ಲರೂ ಕೂಡ ಆ ಗುಹೆ ಹತ್ರ ಭೇಟಿಯನ್ನು ಕೊಡ್ತಾರೆ. ಆ ಗುಹೆಯಲ್ಲಿ ವಾಸವಿದ್ದಂತಹ ಕೌಂಡಿನ್ಯ ಮಹರ್ಷಿಗಳು ಕೌಂಡಿನ್ಯ ನದಿಯಲ್ಲಿ ಸ್ನಾನವನ್ನ ಮಾಡಿ ಆಮೇಲೆ ಹೋಗಿ ಗಣೇಶನ ಒಂದು ದರ್ಶನವನ್ನ ಪಡ್ಕೊಂಡು ಪೂಜೆ ಪುನಸ್ಕಾರವನ್ನ ನಡೆಸ್ತಾ ಇದ್ರು ಅನ್ನುವಂತಹ ಒಂದು ಪ್ರತೀತಿ ಇದೆ. ಈಗ ಸಾರು ಹೇಳ್ದಂಗೆ, ಸೋಮೇಶ್ ಸಾರು ನಿಮ್ಗೆ ಹೇಳಿದ್ರು, ಹೆಣ್ಣು ಮತ್ತೆ ಮಣ್ಣು ತುಂಬಾ ಸಾಮ್ಯತೆಯನ್ನ ಒಳಗೊಂಡಿರುವಂತಹ ಎರಡು ಅಂಶಗಳು ಅಂತ ಹೇಳ್ಬಿಟ್ಟು, ವಿಶಿಷ್ಟವಾಗಿರುವಂತಹ ಶಕ್ತಿಯನ್ನು ಹೊಂದಿರುವಂತಹ ಎರಡು ಅಂಶಗಳು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಯಾಕೆ ಅಂತಂದ್ರೆ ಹೆಣ್ಣು ಮತ್ತೆ ಮಣ್ಣು ಇಲ್ಲದೆ ಯಾವುದೇ ಸೃಷ್ಟಿ ಕಾರ್ಯ ಆಗಲ್ಲ. ಏನೇ ಒಂದು ಸೃಷ್ಟಿ ಆಗ್ಬೇಕು ಅಂತಂದ್ರೆ, ಈಗ ನೋಡಿ, ನಾವು ತಿನ್ನುವಂತಹ ಒಂದು ಆಹಾರ ನಾವು ಭೂಮಿಯಿಂದಲೇ ಅದನ್ನ ಬೆಳ್ಕೊಳ್ಬೇಕು. ಯಾವುದೇ ಫ್ಯಾಕ್ಟರೀಸ್ ಇದೆ, ಇವಾಗ ನಮ್ಗೆ IT BT ಕಂಪನಿಗಳಿದಾವೆ, ತುಂಬಾ ದೊಡ್ಡದಾದಂತಹ ಕೈಗಾರಿಕೆಗಳಿದಾವೆ. ಆದ್ರೂ ಕೂಡ ನಾವು ತಿನ್ನುವಂತಹ ಅನ್ನವನ್ನ ಅಲ್ಲಿ ತಯಾರು ಮಾಡಕ್ಕಾಗತ್ತಾ? ಆಗತ್ತಾ? ನಾವೆಲ್ಲಿ ಭೂಮಿಯಿಂದಲೇ ಅದನ್ನ ಬೆಳೆಯನ್ನ ತೆಗೆದು ನಾವು ಜೀವನವನ್ನು ನಡೆಸಬೇಕಾಗ್ತದೆ.